ನನ್ಕಿನ್ನ ನಿನ್ ಫ್ರೆಂಡೇ ಹೆಚ್ಚಾಗೋಯ್ತಲ್ಲ.
ಏ, ಅವನೇನು ಎರಡು ಸೆಕೆಂಡ್ ಮಾತಾಡಿರ್ತಾನೆ, ಅದಕ್ಕೋಸ್ಕರ ಕಟ್ ಕಟ್ ಮಾಡೋಕ್ಕಾಗತ್ತಾ?
ಇಷ್ಟ್ ಬೆಳ್ ಬೆಳಗ್ಗೆನೆ ಕಾಲ್ ಮಾಡ್ಬೇಕಾ ಅವನು ಕೂಡ? ನಾನ್ ಕಾಲ್ ಮಾಡ್ದಾಗ್ಲೇ.
ಅವನು ಸಿಗ್ತೀಯ ಮಚ್ಚ ಅಂತ ಕೇಳೋಣಕ್ಕೆ ಮಾಡಿದ್ದ.
ನನಗ್ ಸಿಗ್ತೀನಿ ಅಂದ್ಬಿಟ್ಟು ಇವಾಗ ಅವನಿಗೆ ಸಿಗ್ತೀನಿ ಅಂತ ಹೇಳ್ದ?
ಇಲ್ಲ ಇಲ್ಲ ಇಲ್ಲ, ಇವತ್ತು ಸ್ವಲ್ಪ ಬ್ಯುಸಿ ಇದ್ದೀನಿ
ಹ್ಮ್ ಹ್ಮ್.
ಅಂತ ಹೇಳಿದೆ.
ಅವ್ರಿಗೆ ಗೊತ್ತಾಗಿರುತ್ತೆ ಬಿಡು ನೀನ್ ಬಿಸಿ ಇದ್ದೀನಿ ಅಂದ್ರೆ.
ಹೌದಾ?
ಹ್ಮ್.
ಗೊತ್ತಾಗಲಿ ಬಿಡು.
ನಿನ್ ಫ್ರೆಂಡ್ಸ್ ಎಲ್ಲ ಅನ್ಕೊಳೋದ್
ಹಾಂ
ಫ್ಯಾಮಿಲಿ ಫಂಕ್ಷನ್ ಏನಾದ್ರು ಇರುತ್ತೆ ಅನ್ಕೊಂತಾರ ಅಷ್ಟೇ.
ಹಾಂ, ಅವ್ರಿಗೆ ಗೊತ್ತು ಕಳ್ಳನ ಮಕ್ಕಳವರು. ಇವನು ಸಿಗಲ್ಲ ಅಂತ ಹೇಳ್ತಾವನೆ ಅಂದರೆ ಮೇ ಬಿ ಇವತ್ತು ಹುಡುಗಿ ಜೊತೆ ಹೋಗಿರ್ತಾನೆ ಅಂತ ಅಂದ್ಕೊಂಬಿಡ್ತಾರೆ.
ಹ್ಮ್. ಹೌದೌದು.
ಹ್ಞೂ,
ಇನ್ನೇನ್ ಸಮಾಚಾರ?
ಹೇಳು.
ಅಲ್ಲ, ನೆನ್ನೆ ನೈಟ್ ಯಾಕೆ ನೀನ್ ಹಂಗೆಲ್ಲಾ ಮಾತಾಡ್ದೆ?
ಹಂಗೆ ಅವಾಗ ಹೋಗಿ ರೊಚ್ಚಿಗೆ ಹೇಳ್ಬಿಡ್ತಾರೆ
ಏನು?
ನಮ್ಮ ತಮ್ಮವರು.
ಓಹೋ, ಹಂಗ.
ಹಾಂ
ನಾನು ಉಚ್ಕೆದ್ ಬಿಡ್ತಾರ ನಿನ್ ಜೊತೆ ಯಾರಪ್ಪ ಇದ್ರು ನೈಟ್ ಅನ್ಕೊಂಡೆ.
ಹಾಂ, ರೆಸ್ಪೆಕ್ಟ್ ಕೊಟ್ಟೆ ನನ್ನ ತಮ್ಮವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಅವಾಗವಾಗ ಹಾಗಾಗಿ
ಹ್ಮ್
ಏನೇನೋ ಆಗಿ
ಹ್ಮ್
ನಮ್ಮ ಮೈಂಡು ನಮ್ಮ ಕಂಟ್ರೋಲಲ್ಲಿ ಇಲ್ದಲೇ
ಹ್ಮ್.
ಏನೇನೋ ಮಾತಾಡಿಸ್ಬಿಡುತ್ತೆ.
ಹೌದೌದು.
ಹ್ಞೂ, ಅದರಲ್ಲೂ ನನಗೆ ನನ್ನ ಸಪೋರ್ಟಿಂಗ್ ಹೆಂಡ್ತಿ ಇರಬೇಕಾದ್ರೆ ಇನ್ನು ಕೇಳಬೇಕಾ?
ಹ್ಮ್, ಸ್ವರ್ಗನೇ ಪಟ್ಟಂತ ಕಣ್ಮುಂದೆ ಬಂದ್ಬಿಡ್.
ವರ್ಷ ವರ್ಷ ನೀನು ಅಲ್ಲಿದ್ದರೂ ನನ್ನ ಪಕ್ಕದಲ್ಲೇ ಇದೆಯೇನೋ ಅನ್ನೋ ಫೀಲ್ ಮಾಡಿಬಿಡ್ತೀಯ.
ಹ್ಮ್ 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 ಹ್ಮ್.
ಹಾಂ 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 ಹಾಂ,
ಓ, ಇವತ್ತು ಮೀಟ್ ಆಗ್ತೀನಿ ಅಂದಿಕ್ಕೆ ಇಷ್ಟೊಂದೆಲ್ಲ ಟಾಪ್ ಹತ್ತಿಸ್ತಿದ್ಯಾ?
ಎಂಥದಿಲ್ಲ ಬೇಬಿ,
ಗೊತ್ತು ಬೇಬಿ, ನೀನ್ ಕಳ್ಳನ್ ಮಗ ಅಂತ.
ನಿನ್ನನ್ನು ಬಿಟ್ಟು ಇನ್ಯಾರನ್ನೂ ಕದಿಯಲ್ಲ ಬಿಡು ಬೇಬಿ.
ನನ್ನನ್ ಕದ್ದಿರೋದೇ ಸಾಕು, ಬೇರೆಯವ್ರನ್ನ ಯಾಕ್ ಕದಿಯಕ್ ಬಿಡ್ಲಿ? ನಾನೇ ಪೊಲೀಸ್ ಆಗಿ ಇಳ್ಕೊಂಬಂದು ಕ ಏನದು ಜೈಲ್ಗೆ ಹಾಕಿದೀನಿ. ಜೈಲ ಕಸ್ಟಡಿನ ಅದು?
ಯಾವುದೋ ಒಂದು ಬಿಡು ಇವಾಗ. ನೀನು
ಮನೇಲಿ ಯಾರು ನಿಂಗೆ ಹೇಳೋರ್ ಕೇಳೋರ್ ಇಲ್ವಾ ಬೇಬಿ?
ನನ್ನ ಹೆಂಡ್ತಿ ಇದ್ದಾಳಲ್ಲ,
ಮತ್ತೆ ಈಗ ಆರು ಗಂಟೆ ಆದ್ರೂ ಎದ್ದಿಲ್ಲ, ಇನ್ನೂ ಒದ್ದಾಡ್ತಿದ್ಯಾ?
ಹೇಳ್ಸೋಕೆ ನೀನು ಬಂದು ಫೋನ್ ಮಾಡಿದ್ಯಲ್ಲ ಕಾಟ ಕೊಡೋಕ್ಕೆ.
ಹ್ಮ್.
ಹ್ಞೂ,
ಮತ್ತೆ ಬೇಗ ರೆಡಿ ಆಗಿ ಬರಲ್ವಾ?
ಎಸ್, ಬರ್ತೀನಿ ಬರ್ತೀನಿ ಬರ್ತೀನಿ.
ನಾನ್ ಕಾಲೇಜ್ಗೆ ಹೋಗಿ ಒಂದ್ ಎರಡ್ ಸೆಮ್, ಸಾರಿ, ಎರಡ್ ಪೀರಿಯಡ್ ಅಟೆಂಡ್ ಮಾಡ್ಕೊಂಡ್ ಬರ್ಲಾ ಇಲ್ಲ ಹಂಗೆ ಬರ್ಲಾ?
ಅಯ್ಯೋ, ಕಾಲೇಜ್ಗೆ ಹೋಗಿ ಯಾರು ಉದ್ಧಾರ ಆಗರೆ ಬಾ ಬೇಬಿ.
ಓ, ನಿನ್ನಂತೊಂದ್ ಸಿಕ್ಕಿದ್ರೆ ಅಷ್ಟೇ ಎಲ್ಲಾ ಹುಡ್ಗಿರು.
ಹಾಂ, ಏ ಫಸ್ಟ್ ಕಾಲೇಜಿಗೆ ಹೋಗ್ಬಿಟ್ಟು ಮುಗಿಸ್ಕೊಂಡು ಬಾ.
ಹ್ಮ್ ಹ್ಮ್ ಅದೇ ಶಾಕ್ ಆಯ್ತು.
ಹ್ಞೂ
ಪ್ರತಿ ಸತಿ ಮುಚ್ಕೊಂಡ್ ಫಸ್ಟ್ ಕಾಲೇಜ್ಗೆ ಹೋಗು, ಆಮೇಲೆ ನನಗ್ ಸಿಗೋ ನೀವು ಅದ್ ಪಟ್ಟಂತ ಹಿಂಗಂದಲ್ಲ ಅಂತ.
ಹ್ಞೂ ಮತ್ತೆ ಮತ್ತೆ ಕೇಳ್ಚಿಲ್ಲ, ಗೊತ್ತಿದ್ದು ಗೊತ್ತಿದ್ದು.
ಹ್ಮ್ ಎಷ್ಟೇ ಆಗ್ಲಿ ನಿನ್ ಹೆಂಡ್ತಿ ಅಲ್ವಾ, ಗೊತ್ತಿದ್ದು ಗೊತ್ತಿದ್ದನ್ನೇ ಕೇಳೋದು.
ಅದಕ್ಕೆ. ಹ್ಞೂ ಹ್ಞೂ
ಹ್ಮ್.
ಆಮೇಲೆ
ಆಮೇಲೆ ಹೇಳು.
ಗೊತ್ತಿಲ್ಲದೆ ಗೊತ್ತಿಲ್ಲದೆ ಮಾಡೋದು.
ಹಾ, ನನಗ್ ಗೊತ್ತಿರುತ್ತೆ, ನಿನಗ್ ಗೊತ್ತಿರಲ್ಲ.
ಹಾಂ.
ಹ್ಮ್. ಎಲ್ಲಿಂದ ಎಲ್ಲಿಗ್ ಹಾಕ್ಬೇಕು ಅನ್ನೋದೇ ನಿನಗ್ ಗೊತ್ತಾಗಲ್ಲ, ನನಗ್ ಗೊತ್ತಿರುತ್ತೆ ಎಲ್ಲಿಗ್ ಹಾಕೋಬೇಕು ಅಂತ.
ಅಬ್ಬಬ್ಬಬ್ಬ ಬೇಬಿ,
ಹ್ಮ್.
ಏನು ಬೇಬಿ?
ಕಾಯಿನ್ಸ್ ನ.
ಕಾಯಿನ್ಸ್ನ
ಹಾ.
ಉಂಡಿ ಒಳಗ?
ಹಾ, ಹೌದು.
ಹಾಂ ಹಾಂ. ಆಮೇಲೆ
ಅಷ್ಟೇ, ಏನಿಲ್ಲ.
ಅಷ್ಟೇನಾ?
ಇದನ್ ಕೇಳಿದ್ರೆ ನನಗ್ ನಾಚಿಕೆ ಆಗುತ್ತೆ.
ಕೇಳು, ಪರವಾಗಿಲ್ಲ.
ಏನಿಲ್ಲ ಹೋಗು. ನಿನಗೆ ಉಂಡಿ ಒಳಗಡೆ ಕಾಯಿನ್ಸ್ ಎಲ್ಲ ಹೆಂಗ್ ಹಾಕ್ಬೇಕು ಅನ್ನೋದೇ ಗೊತ್ತಾಗಲ್ಲ.
ಹಾಂ. ಹ್ಞೂ, ನೀನೇ ಇದೆಯಲ್ಲ.
ಉಂಡಿ ಓನರ್ ಆಗಿ ನನಗ್ ಗೊತ್ತಿರುತ್ತೆ.
ಹಾಂ, ನೀನೇ ಹಾಕು.
ಹ್ಮ್. ಅದಕ್ಕೆ ತಾನೇ ಹಾಕೊಳಕ್ ಬಿಡೋದು.
ಹ್ಞೂ
ಹಾಕೊಂತೀನಿ ಬಿಡೋ ಅಂದ್ರು ಬಿಡಲ್ಲ, ಒಳ್ಳೆ ರೇಗ್ತೀಯ.
ಹ್ಞೂ.
ಯಾಕಂಗೆ ನೀನು?
ಅದೇ ಅವಾಗವಾಗ ನಿನಗೆ ಸ್ವಲ್ಪ
ಹ್ಮ್
ಫುಲ್ಲು ಎಕ್ಸೈಟ್ಮೆಂಟಾಗಿ ಕರ್ಕೊಂಡೋಗಿ
ಹ್ಮ್ ಹ್ಮ್.
ಆಮೇಲೆ ಕಾಯಿನ್ ಹಾಕೋಣ ಅಂತ.
ಅಲ್ಲಿವರೆಗೂ ತಡ್ಕೋಬೇಕಾ?
ಹಾಂ.
ಇರೋದೊಂದ್ ಜೀವನ, ಯಾವಾಗ ಹೋಗ್ತೀವೋ ಅನ್ನೋ ಗೊತ್ತಿಲ್ಲ, ಫಸ್ಟ್ ಮಾಡ್ಬಿಡ್ಬೇಕು.
ಅಬ್ಬ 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 ಅಬ್ಬ. ಆಮೇಲೆ ಆಮೇಲೆ
ಅಷ್ಟೇ.
ಹೇಳು ಹೇಳು, ಕಂಟಿನ್ಯೂ ಮಾಡಿ, ಚೆನ್ನಾಗಿ ಹೇಳ್ತಿದ್ಯಾ.
ಏನಿಲ್ಲ, ಇರೋದೊಂದ್ ಜೀವನ, ಫಸ್ಟ್ ಮಾಡ್ಬಿಡ್ಬೇಕಷ್ಟೇ.
ಹಾಂ,
ಹಾ.
ಹಂಗೆ.
ಮಾಡೋವರ್ಗು ಇರ್ತೀವೋ ಇಲ್ವೋ ಯಾರಿಗ್ ಗೊತ್ತು.
ಹಾಂ,
ಹ್ಮ್
ಅದಕ್ಕೆ ಇವತ್ತೆಲ್ಲ ಮುಗಿಸ್ಕೊಬಿಡ್ಬೇಕು.
ಹ್ಮ್.
ಹ್ಞೂ,
ಫ್ಲೋ ಅಲ್ಲೇ ಮಾಡ್ಬಿಡ್ಬೇಕೆಲ್ಲ.
ಖುಷಿ ಪಡೋ ಟೈಮಲ್ಲಿ ಖುಷಿ ಪಟ್ಬಿಡ್ಬೇಕು.
ಹ್ಮ್, ಹೌದು.
ಹಾಂ.
ಎಷ್ಟ್ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ಯಾ.